ಅಪರಾಧಿ.
ಹೇ ಭೀಮಾ.
ಎಷ್ಟು ಮಂದಿ ಹೆಣ್ಮಕ್ಳಿಗೆ ಅನ್ಯಾಯ ಆಕಾವ? ಹಾ, ಗೌರಿ ಲಂಕೇಶಿಗಾಯ್ತು. ಎಷ್ಟು ಕರೆ ಹೇಳು ಹೆಂಗಸರು ಸಾಯಿ ಹೊಡಿತಾರ, ಹೋರಾಟ ಮಾಡೋರು ಸಾಯಿ ಹೊಡಿತಾರ. ಯಾಕೆ ಹೆಂಗಸರಿಗೆ ನ್ಯಾಯ ಇಲ್ಲ, ಹೆಂಗಸರು ಮರ್ಯಾದಿಲ್ಲ ಕರ್ನಾಟಕದಾಗ? ಇದು ಎಂತ ಹೊಲಸು ಸರ್ಕಾರ ಅದ. ಈ ಸಿದ್ದರಾಮಯ್ಯ ಸರ್ಕಾರ ನೋಡಿ ನಮ್ಗ ಬಾಳ ಒಂಥರ ಹೊಟ್ಟೆ ಬೆಂಕಿ ಬಿದ್ದಂಗ ಆಗ್ಯದ. ಎರಡ್ ಸಾವಿರ ರೂಪಾಯಿ ಕೊಟ್ಟು ಇಡೀ ಹೆಣ್ಮಕ್ಳು ಮಾನ ಮರ್ಯಾದೆ ಕೊಲೆ ಸುಲಿಗೆ ಎಲ್ಲ ನಡೆದ್ಬಿಟ್ಟದ, ಕೇಳೋರೇ ಇಲ್ಲ. ಇಂಥ ಹೊಲಸು ಸರ್ಕಾರ ಇಡೀ ದೇಶದಲ್ಲಿನೇ ಇಲ್ಲ. ನಮ್ಮ ಕರ್ನಾಟಕದಾಗ ಎಲ್ಲಾ ಹೆಣ್ಮಕ್ಳಿಗೆ ಬೇಜಾರಾಗ್ಯದ. ನಮಗಂತೂ ದಿನ ಒಂದು ಸರ ಅಳ್ತೀವಿ ನಾವು ಗೊತ್ತಾ. ಎಷ್ಟು ಮಂದಿ ಸಾವಿರಾರು ಲಕ್ಷ ಗಟ್ಲೆ ಹೆಣ್ಮಕ್ಳು ಸತ್ತಾರ ಧರ್ಮಸ್ಥಳದಾಗ. ಅಲ್ಲಿ ಧರ್ಮಸ್ಥಳಕ್ಕೆ ಹೋದೇವಿ, ಎಲ್ಲಾ ಹೆಣ್ಮಕ್ಳು ಹೇಳಕ್ ತಯಾರಿಲ್ಲ. ಅಮ್ಮ ನಾವು ಹೇಳಿದ್ರ ನಾಳೆಗ್ ನಾವು ಹೆಣ ಹಾಕೇವಿ, ನಾವ್ ಹೇಳೋದಿಲ್ಲ. ಎಷ್ಟು ಭಯಾನಕ ಅದ ಧರ್ಮಸ್ಥಳ. ಅವ್ರ ಹೆಂಗಿರ್ತಾರನ್ನೋ ಗೊತ್ತಿಲ್ಲ. ತಿಮ್ಮರೋಡಣ್ಣ ಗಿರೀಶ್ ಅಣ್ಣಾರು ನೋಡಿ ನಮ್ಗ ಒಂದ್ ತಾಸು ಹೋದವ್ರು ಎಸ್ ಐ ಟಿಗೆ ಅರ್ಜಿ ಕೊಡಕ್ ಹೋಗಿದ್ದೆ ನಾವು. ಹೊನಗನಹಳ್ಳಿ ಹೊನಗನಹಳ್ಳಿ ಬಾಯಿಗೆ ಒಬ್ಬಾಕಿ ಸಾಯಿ ಹೊಡೆದ್ರು.
ಒಂಚೂರು ಮುಂದೆ ಬನ್ನಿ ಹಾಗೆ.
ಹೊನಗನಹಳ್ಳಿ ಬೋರಮ್ಮ ಅನ್ನಕ್ಕಿ ಧರ್ಮಸ್ಥಳ ಸಂಘದಿಂದ ಸತ್ಲು, ಎಣ್ಣೆ ಕುಡ್ದು. ಆಕಿಗ್ ಮಾನ ಮರ್ಯಾದೆ ಕಳೆದ ಅತ್ಯಾಚಾರ ಮಾಡಿ ನಿನ್ ಧರ್ಮಸ್ಥಳ ಸಾಯಿ ಹೊಡಿತೇವೆ ಅಂದ್ಗಳೇ ಊರಾಗ ಎಣ್ಣೆ ಕುಡ್ದು ಸತ್ಲ ಆಕಿದು. ನಮ್ ದೊಡ್ಡವ ಕೋಟ್ಯಾಧಿಪತಿ ಆಕಿನ ಧರ್ಮಸ್ಥಳಕ್ಕೆ ಒಬ್ಬ ಸ್ವಾಮಿ ನಚ್ಚಿ ತಂದು ಆಕಿನ ಸಾಯಿ ಹೊಡೆದ್ರು. ಆಕಿದು ಇವ ಎರಡೂವರೆ ಕೆಜಿ ಬಂಗಾರ ಮತ್ತು ಒಂದು ಚೀಲಗಟ್ಲೆ ಬೆಳ್ಳಿ ರೂಪಾಯಿ ಇಡೀ ಮ ಆಸ್ತಿನೇ ಮಾರ್ಕೊಂಡ್ ಬಂದಾರ ಆ ಸ್ವಾಮಿ ನಚ್ಚಿ. ಅದು ಈಗ ಮೂವತ್ತು ಕೋಟಿ ರೂಪಾಯಿ ಮನಿ ನಮ್ದು. ಅದು ಎಷ್ಟು ಮಂದಿ ನಾನು ಎರಡು ಕೇಸ್ ಆದವು. ಇನ್ನ ಬೆಳಗಾವದಾಗ ಆರು ಮಂದಿ ಹೆಣ್ಮಕ್ಳು ಸತ್ತಾರ ಧರ್ಮಸ್ಥಳ ಸಂಘಕ್ಕ ಬರ್ತಾರ ಅವರು. ಇನ್ನ ಭಯಂಕರ ಹೆಣ್ಮಕ್ಳು ಸಾವಾಗ್ಯಾವ್ರಿ. ಎಲ್ಲಾ ಹೆಣ್ಮಕ್ಳಿಗೆ ಕೈ ಮುಗಿತೀನಿ, ಟಿವಿದವರು ಬಡವ್ರ ಹೆಣ್ಮಕ್ಳ ಪರವಾಗಿರ್ರಿ. ಇದು ಒಂದೇ ನಿಮ್ಮ ಮನೆ ಕುಟುಂಬಕ್ಕ ನಿಮ್ಗ ಧರ್ಮ ಸಿಗುದು. ಸುಳ್ಳು
ಈಗ ಜಗಳ ಮಾಡಿ ಜಗಳ ಜಗಳ ಮಾಡಿದ ಯಾಕೆ ಮೇಡಮ್?
ಏನ್ರಿ ಜಗಳ ರೀ, ಜಗಳ ಮಾಡ್ಲಿಲ್ರಿ, ಹೇಳಿದನ್ರಿ ನಾ.
ಇಲ್ಲಿ ಜಗಳ ಮಾಡಿದ ಯಾಕೆ? ಏನ್ ಹೇಳಿದ್ರಿ?
ಯಾರ್ಯಾರು ಸುಳ್ಳು ಹೇಳ್ತೀರಿ ಧರ್ಮಸ್ಥಳದನ್ನು ಚಪ್ಪಲ್ ಲೆಕ್ಕದಂಗ ಹೇಳ್ಬಿಟ್ಟಿ ನಾ. ಬುರುಡೆ ಗ್ಯಾಂಗ್ ಅನ್ನೋದು ನಾವೆಲ್ಲ ಕಾಮೆಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ, ನಾವೆಲ್ಲ ನ್ಯಾಯ ಹೇಳೋರು ಬುರುಡೆ ಗ್ಯಾಂಗ, ನಾವ್ ಎಸ್ ಐ ಟಿ ಕಂಪ್ಲೇಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ. ಇವ್ರು ಯಾ ಗ್ಯಾಂಗ? ಇವ್ರ ಲಂಚದ ಗ್ಯಾಂಗ, ಲಂಚ ತಿನ್ನೋ ಗ್ಯಾಂಗ. ಹೋರಾಟ ಮಾಡೋರ್ನೇ ನೆಲಕ್ ಬಿಡದ್ರ ನಮ್ ದೇಶದಾಗ ಹೋರಾಟ ಯಾರು ಮಾಡ್ಬೇಕು? ಯಾರು ಬರ್ಬೇಕು ಹಿಂದ್ ಬೆಂಬಲ ಕೊಡಾಕ? ನಾಳೆ ನಿಮ್ಗೂ ಬರ್ತದ ಇದು ಕೂತ ಸತ್ಯ ಏನಲ್ಲಕೇನು?
ಏನು ಅಂತ ಹೇಳಿ ಸುಳ್ಳು ಹೇಳಿದ್ರು.
ಎಷ್ಟ್ ಮಂದಿ ಹೆಣ್ಮಕ್ಳು ಸತ್ತಾರ ಸಿ ಬಿ ಐದವ್ರಿಗೆ ಗೊತ್ತದ, ಅಲ್ಲಿರೋ ಜನರಿಗೆ ಗೊತ್ತದ, ನಿಮ್ಗೂ ಗೊತ್ತದ, ನಮಗೂ ಗೊತ್ತದ. ಈಗ ಒಡದಂದ್ರ ನಾಳೆಗೆ ಈಗ ನಾನು ಹೋಗಾಗ ದಾರ್ಯಾಗ ಸಾಯ ಹೊಡೆದ್ರ ನೀವ್ ಯಾರು ಕೇಳೋದಿಲ್ಲ, ನಾ ಹೇಳೋದಿಲ್ಲ ನಿಮಗೆ. ಜೀವದಾನ ಯಾಕೆ ಕೇಳಿದ್ರು? ಅವರೇ ಆರೋಪಿ, ಅವ್ರನ್ನ ಯಾಕೆ ಹಿಡಿವಲ್ಲ? ಹಿಡಿತಾರಪ್ಪ, ಏನಾರು ತುಡುಗು ಮಾಡಿರಿ ಎಳ್ದಾಡಿ ಪೊಲೀಸರು, ಇವ್ರನ್ನ ಯಾಕೆ ಬಿಟ್ಟಾರ? ಹಾ, ಇಷ್ಟೆಲ್ಲಾ ಘಟನೆಗಳಾಗ್ಯಾವ, ಇವ್ರನ್ನ ಯಾಕೆ ಬಿಟ್ಟಾರ? ಒಂದ್ ಲಕ್ಷ ಹೆಣ ಸಾಯ್ತಾವ, ಒಂದ್ ಲಕ್ಷ ಅವ್ರ ಅಪ್ಪನ ಹಿಡಿದ ಅತ್ಯಾಚಾರಿ. ಹಾ, ಅವನು ಅವನೇ ಅದನ, ಅವ ಮಳ್ಳಿ ಮಳ್ಳಿ ಅಂದ್ರ ಮೂರ್ ಮನ್ಸಕ್ ಮೂರ್ ಕಾಲ ಇನ್ನೊಂದ್ ಅತನ, ಅವನು ಬೆಕ್ಕನೇ ಅದಾನ. ಓಸರು ಅವರೇ ಅದಾರ. ಹೆಣ್ಮಕ್ಳು ಅಮಾಯಕರು, ಧರ್ಮಸ್ಥಳ ದೊಡ್ಡ ದೇವಸ್ಥಾನಕ್ ಹೋಗೋರು ಬರೋರು ಎಷ್ಟು ಭಯಾನಕ ಆಕ್ಕದ ಹೇಳ್ರಿ. ಹಾ, ಒಂಟಿ ಹೆಣ್ಮಕ್ಳು ಹೋದ್ರೆ ಗಸಕ್ನೆ ಹೊತ್ಕೊಂಡ್ ಹೋಗ್ಬಿಡ್ತಾರತ್ತ. ಎಲ್ಲರೂ ಹೇಳ್ಯಾರ, ಆದ್ರ ನಮ್ಮ ಹೆಸರು ಹೇಳ್ಬೇಡ್ರಿ ಅವ ಆತಾರ.
ಇಷ್ಟು ಅಂಜಾರ ಅಲ್ಲಿ ಮಂದಿ. ನಾವು ಅಂಜಿದ್ದೇವೆ ಎಸ್ ಐ ಟಿ ಆಫೀಸಿಗೆ ಹೋಗಿ ಬರ್ಬೇಕಾರ. ಬರುವಾಗ ನಮ್ಮ ಊರು ಮುಟ್ತೇವೆ ಇಲ್ಲ ನಂಗಾಗಿತ್ತು. ಅವ್ರ ಹೆಸರು ಹೇಳಿರೋ ಒಂದು ಆಟೋದವ್ರು ಬರುದಿಲ್ಲ, ಒಬ್ರು ಯಾರು ತೋರ್ಸಂಗಿಲ್ಲ, ಒಂದ್ ಪೊಲೀಸ್ ಸ್ಟೇಷನ್ ತೋರ್ಸುದಿಲ್ಲ ಅವ್ರ ಹೆಸರು ಹೇಳಿ.
ನಮಸ್ಕಾರ, welcome to my YouTube channel. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ.
ಇಲ್ಲ, ಏನಿಲ್ಲ, ಆಗಿದೆ ಹೇಳಿ ನೀವು. ಆಯ್ತು.
ಉಂಟು.
ಹ್ಮ್
ಉಂಟು ಅಂತ ಕೈ ಮತ್ತು ಉಂಟು ಉಂಟು ಅಂಚನೆ ಅಂಚನೆ ಐನಂಚ ಐನಂಚ ಪದೊಂದು ಪದೊಂದು ಉಂಟು. ಆ
No space in memory stick.
Okay, ಬುಡ್ಲೆ ಬುಡ್ಲೆ ಬುಡ್ಲೆ. ಆಯ್ತು, ನಿನ್ನೆ ಎರಡು ಬತ್ತನ.
ಏ ಭೀಮಾ, ಆಯ್ತಾ? ಇದನ್ನ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕ್ಬಿಟ್ಟು ಬಾ. ಇದನ್ನ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕು. ಹಾ, ನಿಮ್ಮ ಅಣ್ಣನು ಒಳ್ಳೆ ಕೆಲಸ ಮಾಡ್ತಾವನೆ, ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯ. ಹಾ, ಏನೋ ಹುಡುಗರು ಏನೋ ಅನಾಹುತ ಆಗ್ಬಿಟ್ಟಿದೆ, ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕ್ಬಿಡು. ಪೊಲೀಸರು ಯಾರು ಎದುರ್ಬೇಕಾಗಿಲ್ಲ, ನಾನೇ ಸರ್ಕಾರ, ನಾನೇ ಸರ್ಕಾರ, ಏನ್ ಎದುರ್ಬೇಕಾಗಿಲ್ಲ. ಹೇಳು, ಏನ್ ಯಾಕೆ ಭಯನಾ?
ನೂರ್
ಮುಂಚೆಲ್ಲ ಬಿಸಾಕಿದ್ಯಲ್ವೋ,
ಇವಾಗ ಪೊಲೀಸರು ಒಂದಾದ್ರು ಕಂಡು ಹಿಡಿದ್ರೆ ಏನ್ ಮಾಡೋದು? ನೂರಕ್ಕಿಂತ ಜಾಸ್ತಿನೇ ಆಗಿದೆ ಇವಾಗ.
ಎಷ್ಟಾಗಿದೆ ಲೆಕ್ಕಾಚಾರ ಇಟ್ಕೊಂಡು ನೀನ್ ಓದು ಬರೋಕೆ ಬರಲ್ಲ, ನೀನ್ ಹೆಂಗೋ ಲೆಕ್ಕಾಚಾರ ಗೊತ್ತಿದೆಯಲ್ಲ ಇದು.
ನೂರಕ್ಕಿಂತ ಜಾಸ್ತಿ.
ಹಾ, ಇಲ್ಲ ಬಿಸಾಕೇಬೇಕು. ನೀನು ಕೆಲ್ಸಕ್ಕೆ ಮಾಡ್ಕೊಂಡಿರೋದಕ್ಕೆ ಕಸ ಗುಡ್ಸಕ್ ಒಂದಕ್ಕೆನಾ? ಇದು ಕೂಡ ಕಸಾನೇ, ತಗೊಂಡೋಗ್ ಬಿಸಾಕ್ಬೇಕು. ಬೆಟ್ಟದಲ್ಲಿ ಬಿಸಾಕು. ಆ ಬೆಟ್ಟದಲ್ಲಿ ಬಿಸಾಕಿಲ್ಲ ಅಂದ್ರೆ ಆ ಶಿಲೆ ಐತಲ್ಲ, ಶಿಲೆ ಹಿಂದ್ಗಡೆ ಬಿಸಾಕು.
ಎಷ್ಟು ಮಕ್ಕಳು
ಹಾ,
ಎಷ್ಟು ಮಕ್ಕಳೆಲ್ಲ ಇದ್ದಾರೆ.
ನೋಡ ಪೊಲೀಸಪ್ಪ ಇಲ್ಲೇ ಬಂದ್ಬಿಟ್ಟ. ಹಾ, ಏಯ್ ಪಾಪ ಇಲ್ಲಿ. ಹಾ, ನಮಸ್ಕಾರ. ಹಾ, ಮಾಮೂಲಿ ಅಲ್ಲೇ ಇಸ್ಕೊಂಡ್ ಹೋಗು, ಕೊಡ್ತಾರೆ ಇಲ್ಲಿ, ಇಸ್ಕೊಂಡ್ ಹೋಗು. ಬ ಇಲ್ಲೆಲ್ಲ ಬರಕ್ ಹೋಗ್ಬೇಡ. ನಮಸ್ಕಾರ ಹಾಕು, ದೇವ್ರ ನಮಸ್ಕಾರ ಹಾಕು. ಓಕೆ. ಹಾ, ನಿಮ್ ಭಯ ಬೀಳ್ತಾ ನೋಡ, ಅಲ್ಲೇ ಅವರು ಏನ್ ಮಾಡ್ತಾರೆ, ನಮ್ಮವ್ರೆ ಕಣ ಅವರು, ನಮ್ ಸೆಕ್ಯೂರಿಟಿ ಅವರು.
ಆದ್ರೂ ಒಂಥರ ಭಯ ಆಗ್ತತಿ.
ನಾನಿದೀನಿ, ಏನ್ ತಲೆಗೆಡ್ಸ್ಕೊಂಬಿಡ, ಏನು ಓಡೋಗೋ ತರ ಕಾಣಿಸ್ತಾ ಇದೀಯಾ, ಏನ್ ಸಮಾಚಾರ? ಮೊನ್ನೆ ಯಾರೋ ಹೇಳಿದ್ರು ಭೀಮಾ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತವ್ನೇ ಅಂತ.
ಇಲ್ಲ ಇಲ್ಲ ಬುದ್ಧಿ, ಇಲ್ಲ ಬುದ್ಧಿ.
ಆ ಬಿಟ್ಟು ಹೋಗೋದಲ್ಲ, ಮೇಲಕ್ಕೆ ಹೋಗ್ಬಿಡ್ತೀಯ ಕಣೋ ನೀನು. ಆ ಹಾ, ಗೊತ್ತಿಲ್ವಾ? ಹಾ, ಏ ಕೊಡಪ್ಪ ಇಲ್ಲಿ, ಕೊಡಪ್ಪ ಇಲ್ಲಿ. ಹಾ, ದಾ. ಹಾ, ಎಂತ ಎಂತ ಇದನ್ನ?
ಏ ಏನ್ ನಿನ್ ಕಸ ಗುಡ್ಸಕ್ ಮಾಡ್ಕೊಂಡಿರೋದು ಏನ್ ಅನ್ಕೊಂಡಿದ್ಯಾ ನೀನು?
ಆದ್ರೂ ಒಂಥರ ಭಯ ನಮ್ಗೆ.
ಏನಾಗುತ್ತೆ ತೋಣ ಬಿಸಾಕು.
ಪೊಲೀಸವ್ರೆ
ಪೋಲಿ ಪೊಲೀ ಈ ಪೊಲೀಸಪ್ಪ ನಿನ್ ಮುಂದೆ ಬಂದಿಲ್ಲ, ನಮಸ್ಕಾರ ಹೋದ ನಂಗೆ ಅವನು. ಹ ನಮ್ದೇ ಸರ್ಕಾರ, ವಿರೋಧ ಪಕ್ಷನೂ ನಮ್ದೇ, ಆಡಳಿತ ಪಕ್ಷನೂ ನಮ್ದೇ, ಮಿಡ್ಲ್ ಬಿಟ್ಬಿಟ್ಟು ಜೋಕರ್ ಪಕ್ಷನೂ ನಮ್ದೇ, ಎಲ್ಲರೂ ನಮ್ಮವ್ರೆ. ನನ್ಗೆ ನಾನೇ ಸರ್ಕಾರ.
ಆದ್ರೂ ಭಯ, ಹೆಂಡತಿ ಮಕ್ಳು ಇದಾರೆ.
ಭಯ ಆದ್ರೆ ನಾನಿದ್ದೀನಿ, ಭಯ ಆದ್ರೆ ಅದೆಲ್ಲ ನಾನ್ ಮೇಂಟೈನ್ ಮಾಡ್ತೀನಿ. ವರ್ಷಾನ್ಗಟ್ಟಲೆಯಿಂದ ನಾವೆಲ್ಲ ಮಾಡ್ಕೊಂಡ್ ಬಂದಿದ್ದೀವಿ. ನಾವ್ ಹೇಳಿದ್ವಾ ಇಲ್ಲಿ ಬಂದ್ ಸಾಯಕ್ಕೆ, ಇಲ್ಲಿ ಬರಕ್ ನಾವ್ ಹೇಳಿದ್ವಾ? ಏನ್ ಮಾಡಕ್ಕಾಗುತ್ತೆ? ಹಾ ಸರಿ ಭೀಮಾ, ಎತ್ತು ಎತ್ತು. ಈ ಈ ಸಮಾಜಕ್ಕೆ ನಾನೇ ದೇವರು. ಈ ಮುಖವಾಡ ಇರೋವರೆಗೂ ನನ್ನನ್ನ ಯಾರೂ ಮುಟ್ಟಕ್ಕಾಗಲ್ಲ. ನಾನು ಒಳಗಡೆ ಮೃಗ, ಹೊರಗಡೆ ಜನಗಳಿಗೆ ಬೇಕಾಗಿರುವಂತ ಒಂದು ರೀತಿಯ ಡಿಶ್. ಏನೇ ಆಗ್ಲಿ ನನ್ನನ್ನು ಯಾರು ಮುಟ್ಟಕ್ಕಾಗಲ್ಲ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ಏನು ಅನ್ಸುತ್ತೆ ಹೇಳ್ರಿ ನಿಮಗೆ? ಷಡ್ಯಂತ್ರ ಹಿಂದೆ ಇರತಕ್ಕಂಥವ್ರು ಗೋಧಿ ಮಾಧ್ಯಮದಲ್ಲಿ ಬಂದು ಬಿಂಬಿಸ್ತಾ ಇದ್ದಾರಲ್ಲ, ಧರ್ಮಸ್ಥಳದಲ್ಲಿ ಏನು ಆಗೇ ಇಲ್ಲ, ಧರ್ಮಸ್ಥಳದಲ್ಲಿ ಏನೂ ಆಗಿಲ್ಲ, ಏನೂ ಆಗಿಲ್ಲ ಅಂತೇಳಿ. ಅವರನ್ನೇ ಅವ್ರದ್ದನೇ ಷಡ್ಯಂತ್ರ. ನಮಸ್ಕಾರ, ಇಷ್ಟೊತ್ತು ನೋಡಿದ್ದಕ್ಕೆ thank you thank you. ಇಷ್ಟೊತ್ತು ವೀಕ್ಷಣೆ ಮಾಡೋ ಎಲ್ಲ ಕನ್ನಡ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ನಮಸ್ಕಾರ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.